Yes.
ಎಲ್ಲರಿಗೂ ನಮಸ್ಕಾರ.
ಧರ್ಮಸ್ಥಳದಲ್ಲಿ ಕೊಲೆಗಳು, ಅತ್ಯಾಚಾರ ಪ್ರಕರಣಗಳು ಠಾಣೆಗೆ ಶರಣಾಗ್ತೇನೆ ಎಂದು ವ್ಯಕ್ತಿ ಬರೆದ ಪತ್ರ ವೈರಲ್ ಆಗ್ತಿದೆ.
ತುಂಬ ದಿನ ಆಯಿತು ಯಾವುದೇ ವಿಡಿಯೋ ಮಾಡಿರಲಿಲ್ಲ. ಸ್ವಲ್ಪ ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕಂತ ಅನಿಸ್ತಾಗೆ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ.
ವಕೀಲ ಓಜಸ್ವಿ ಗೌಡ, ಸಚಿನ್ ಎಸ್ ದೇಶಪಾಂಡೆ ಹೆಸರಿನಲ್ಲಿ ಪತ್ರವನ್ನ ಬರೆಯಲಾಗಿದೆ.
ಸೌಜನ್ಯ ಹೋರಾಟ ನಿರಂತರವಾಗಿ ನಡೀತಾ ಇದೆ, ಯಾವುದೇ ರೀತಿಯ ಅಡೆತಡೆ ಇಲ್ಲದೆ ಬಹಳ ಜೋರಾಗಿ ನಡೀತಾ ಇದೆ. ಅದರ ತೀವ್ರತೆಯು ಕಡಿಮೆ ಆಗಲಿಲ್ಲ, ಮಾತಾಡುವವರ ಸಂಖ್ಯೆಯೂ ಕಡಿಮೆ ಆಗಲಿಲ್ಲ, ಅದರ ಕೆಲಸ ಕಾರ್ಯಗಳು ಕೂಡ ಸ್ಥಗಿತ ಆಗಲಿಲ್ಲ.
ಧರ್ಮಸ್ಥಳ ಗ್ರಾಮದಲ್ಲಿ ಹಲವು ಹತ್ಯೆಗಳು, ಅತ್ಯಾಚಾರಗಳು ನಡೆದಿದೆ. ಪ್ರಕರಣ ಮುಚ್ಚೋದಕ್ಕೆ ಮೃತದೇಹಗಳನ್ನ
ಇದು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಸಾಮಾಜಿಕ ಜಾಲತಾಣದಲ್ಲಿ ಕೆಲವರು ಬರೀತಾ ಇದ್ದಾರೆ, ಸೌಜನ್ಯ ಹೋರಾಟದ ತೀವ್ರತೆ ಕಡಿಮೆ ಆಗಿದೆ, ಯಾರು ಮಾತಾಡ್ತಾ ಇಲ್ಲ, ಯಾವುದೇ ವಿಚಾರಗಳು ನಮಗೆ ಸಿಗ್ತಾ ಇಲ್ಲ, ಏನು ಕಾರಣ ಏನು ಅಂತ ಕೆಲವರು ಬರೀತಾ ಇದ್ದಾರೆ.
ಹೂಳ್ತಾ ಇದ್ದಾರೆ ವ್ಯಕ್ತಿಗಳು. ಪಾಪ ಪ್ರಜ್ಞೆ ಪರಿಹಾರಕ್ಕೆ ಪೊಲೀಸ್ ಠಾಣೆಗೆ ಶರಣಾಗೋ ನಿರ್ಧಾರ. ಹೂತು ಹಾಕಿದ ಮೃತದೇಹಗಳನ್ನ ಪೊಲೀಸರ ಸಮ್ಮುಖದಲ್ಲೇ ತೆಗೆಯುವೆ. ಇತ್ತೀಚೆಗೆ ಹೊರತೆಗೆದ ಕಳೇಬರ ಪೊಲೀಸರಿಗೆ ಒಪ್ಪಿಸೋದಾಗಿ ಹೇಳಿಕೆ ಕೊಟ್ಟಿರುವಂತದ್ದು.
ಯಾಕೆ ಅಂತ ಹೇಳಿದರೆ, ನಿಮಗೆ ವಿಚಾರಗಳು ಯಾಕೆ ತಲುಪ್ತಾ ಇಲ್ಲ, ಇಲ್ಲಿ ನಡೆಯುವಂಥ ವಿಚಾರಗಳು, ಇಲ್ಲಿ ನಡೆಯುವಂಥ ಸತ್ಯ ಏನೆಲ್ಲ ಅಲ್ಲಿ ಆಗಿದೆ, ಅದರ ಬಗ್ಗೆ ಸತ್ಯಾಂಶಗಳೇನಿದೆ ಅದು ನಿಮಗೆ ತಲುಪದ ಹಾಗೆ ಸೌಜನ್ಯ ಅತ್ಯಾಚಾರ ಕೊಲೆ ಮಾಡಿದವರು ಅದಕ್ಕೆ ವಾಮ ಮಾರ್ಗದಿಂದ ಎಲ್ಲ ರೀತಿಯಲ್ಲಿ ತಡೆದಿದ್ದಾರೆ.
ಆ ವ್ಯಕ್ತಿ ಬರೆದ ಪತ್ರ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಧರ್ಮಸ್ಥಳ ಧರ್ಮಕ್ಕೆ ಹೆಸರಾಗಿರುವಂತಹ ಕ್ಷೇತ್ರ, ಆದ್ರೆ ಅಲ್ಲಿ ಆಗ್ತಾ ಇರೋದೆಲ್ಲ ಅಧರ್ಮ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ. ಅತ್ಯಾಚಾರಗಳಾಗ್ತಾ ಇದೆ, ಕೊಲೆಗಳಾಗ್ತಾ ಇದೆ. ಆದ್ರೆ ಇದು ಹೊರ ಜಗತ್ತಿಗೆ ಗೊತ್ತಾಗ್ತಿಲ್ಲ ಅಷ್ಟೇ.
ಅಂದರೆ ಕೋರ್ಟಿನ ಮುಖಾಂತರ ಎಲ್ಲ ಯೂಟ್ಯೂಬರ್ಸ್ಗಳಿಗೆ ನೋಟಿಸ್ ಕಳಿಸುವಂಥದ್ದು, ಬ್ಲಾಕ್ ಮಾಡಿಸುವಂಥದ್ದು, ಅವರ ಕಂಟೆಂಟ್ಗಳು ನಮ್ಮ ಇಂಡಿಯಾದಲ್ಲಿ ಕಾಣದಾಗೆ ಮಾಡುವಂಥದ್ದು, ಫೇಸ್ಬುಕ್ಗಳು ರೀಚ್ ಆಗದಾಗೆ ಮಾಡುವಂಥದ್ದು, ಫೇಸ್ಬುಕ್ಗಳನ್ನು ಬ್ಲಾಕ್ ಮಾಡಿಸುವಂಥ ಕೆಲಸ ಎಲ್ಲವನ್ನು ಮಾಡಿ ಜನಸಾಮಾನ್ಯರಿಗೆ ಇಲ್ಲಿ ಏನು ನಡೀತಾ ಇದೆ ಅನ್ನೋ ವಿಚಾರಗಳು ತಲುಪ್ತಾ ಇಲ್ಲ.
ದೊಡ್ಡ ದೊಡ್ಡ ವ್ಯಕ್ತಿಗಳೇ ಸೇರಿ ಈ ಹತ್ಯೆ ಅತ್ಯಾಚಾರಗಳನ್ನು ಮಾಡ್ತಾ ಇದ್ದಾರೆ ಅನ್ನೋ ಆರೋಪ. ನನಗೆ ಅವಕಾಶ ಮಾಡಿಕೊಟ್ರೆ ನಾನು ಶರಣಾಗ್ತೇನೆ. ಎಲ್ಲೆಲ್ಲಿ ಒಂದು ದೌರ್ಜನ್ಯವನ್ನ ನಡೆಸಿ ಅವರನ್ನ ಹತ್ಯೆ ಮಾಡಿ ಆ ಶವಗಳನ್ನ ಹೂತಿದ್ದಾರೆ, ಆ ಜಾಗವನ್ನ ನಾನು ತೋರಿಸ್ತೇನೆ ಅಂತ ಕ್ಷಮಾಪಣಾ ಪತ್ರವನ್ನ ಒಬ್ಬ ವ್ಯಕ್ತಿ ಬರೆದಿರುವಂಥದ್ದು.
ಇದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಎಲ್ಲಿಯೂ ಸೌಜನ್ಯ ಹೋರಾಟ ನಿಂತಿಲ್ಲ ಅಥವಾ ತೀವ್ರತೆ ಕಡಿಮೆ ಆಗಲಿಲ್ಲ.
ಅದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವಂಥದ್ದು.
ಮತ್ತೆ ಒಂದು ವಿಚಾರ, ಇದು ನಿಲ್ಲಲಿಕ್ಕೆ ಅಥವಾ ತೀವ್ರತೆ ಕಡಿಮೆ ಆಗಲಿಕ್ಕೆ ಇದೆಲ್ಲ ಆಗಲಿಕ್ಕೆ ಈ ಹೋರಾಟ ಮಾಡುವುದು, ಈ ನಾವೆಲ್ಲ ಏನು ಎದುರು ಕಾಣಿಸಿಕೊಳ್ತೇವೆ ನಾವಲ್ಲ, ಈ ಹೋರಾಟ ಮಾಡುವುದೇ ಸೌಜನ್ಯ.
ಪ್ರಕರಣ ಮುಚ್ಚಲು ಮೃತದೇಹಗಳನ್ನ ಹೂಳುತ್ತಿದ್ದಾರೆ ವ್ಯಕ್ತಿಗಳು. ಪಾಪ ಪ್ರಜ್ಞೆ ಪರಿಹಾರಕ್ಕೆ ಪೊಲೀಸ್ ಠಾಣೆಗೆ ಶರಣಾಗ್ತೀನಿ, ಆ ನಿರ್ಧಾರ ನಾನು ಕೈಗೊಂಡಿದ್ದೀನಿ.
ಅವಳೇ ಇದನ್ನು ಮುನ್ನಡೆಸಿಕೊಂಡು ಹೋಗುದು. ಯಾವಾಗ ಅದರ ತೀವ್ರತೆ ಹೆಚ್ಚು ಮಾಡಬೇಕು, ಯಾವಾಗ ಕಡಿಮೆ ಮಾಡಬೇಕು, ಯಾವ ರೀತಿ ಹೋರಾಟ ಮಾಡಬೇಕು ಅಂತ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲಿ ಕೂಡ ನಮ್ಮನ್ನು ಮುನ್ನಡೆಸುವುದು ಸೌಜನ್ಯ ಮತ್ತು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ.
ಹೂತು ಹಾಕಿದ ಮೃತದೇಹಗಳನ್ನ ಪೊಲೀಸರ ಸಮ್ಮುಖದಲ್ಲೇ ತೆಗೆಯುವೆ ನಾನು. ಇತ್ತೀಚೆಗೆ ಹೊರತೆಗೆದ ಕಳೇಬರ ಪೊಲೀಸರಿಗೆ ಒಪ್ಪಿಸೋದಾಗಿ ಹೇಳಿಕೆ ಕೊಟ್ಟಿರುವಂಥದ್ದು. ಆ ವ್ಯಕ್ತಿ ಬರೆದ ಪತ್ರ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ.
ಇದು ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ಹಾಗಾಗಿ ಈ ಹೋರಾಟ ನಿಲ್ಲುವುದೂ ಇಲ್ಲ, ತೀವ್ರತೆ ಕಡಿಮೆ ಆಗುವುದೂ ಇಲ್ಲ. ಆದರೆ ಬೇರೆ ಬೇರೆ ವಾಮ ಮಾರ್ಗದಿಂದ ಇದನ್ನು ಜನರಿಗೆ ತಲುಪದಾಗೆ ಮಾಡಲಿಕ್ಕೆ ಪ್ರಯತ್ನಗಳಾಗಿದೆ.
ಪತ್ರದ ನೈಜತೆ ಪರಿಶೀಲಿಸಿದ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ವ್ಯಕ್ತಿ ಹೇಳಿದ ವಿಚಾರವನ್ನ ಬೆಂಗಳೂರಿನ ವಕೀಲರಿಂದ ಬಹಿರಂಗಪಡಿಸಲಾಗಿದೆ.
ಒಮ್ಮೆಮ್ಮೆ ಸಫಲರಾಗಿದ್ದಾರೆ ಅವರು, ಅದನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಸೌಜನ್ಯ ಹೋರಾಟದ ತೀವ್ರತೆ ಕಡಿಮೆ ಆಗಿದೆ ಅಂತ ಯಾರು ಕೂಡ ಭಾವಿಸಬೇಡಿ.
ಪತ್ರ ವೈರಲ್ ಆದ ಬೆನ್ನಲ್ಲೇ ದಕ್ಷಿಣ ಕನ್ನಡ ಪೊಲೀಸರಿಂದ ಪ್ರಕಟಣೆ ಹೊರಡಿಸಲಾಗಿದೆ. ಆತನಿಗೆ ಕಾನೂನು ರಕ್ಷಣೆ ನೀಡಿದ್ರೆ ಠಾಣೆಗೆ ಹಾಜರುಪಡಿಸ್ತೇವೆ ಎಂದ ವಕೀಲರು.
ಮತ್ತೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನಿದೆ ನೋಡಿ, ಅದರದ ಅಕ್ರಮ ಬಡ್ಡಿದಂಧೆ ನಡೆಸ್ತಾ ಇದ್ದಾರೆ.
ಆ ವ್ಯಕ್ತಿ ಠಾಣೆಗೆ ಹಾಜರಾಗಿ ಮಾಹಿತಿ ನೀಡಿದ್ರೆ ಮುಂದಿನ ಕಾನೂನು ಕ್ರಮ ಕೈಗೊಳ್ತೇವೆ.
ಅದರ ಹೋರಾಟ ಉಂಟಲ್ಲ, ಬಹಳ ಜೋರಾಗಿ ನಡೀತಾ ಇದೆ. ಅದು ಜನಸಾಮಾನ್ಯರ ಹೋರಾಟ, ಅದನ್ನು ಬಹಳ ಜೋರಾಗಿ ನಡೆಸ್ತಾ ಇದ್ದಾರೆ.
ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಅರುಣ್ ಹೇಳಿಕೆ ಕೊಟ್ಟಿದ್ದಾರೆ.
ತಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದಾರೆ, ಪ್ರಬುದ್ಧರಾಗಿದ್ದಾರೆ, ಜಾಗೃತರಾಗಿದ್ದಾರೆ, ಬಹಳ ಗಟ್ಟಿ ಧ್ವನಿಯಲ್ಲಿ ಮಾತಾಡಲಿಕ್ಕೆ ಜನರು ಕಲ್ತಿದ್ದಾರೆ, ತಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದಾರೆ. ಈ ಹೋರಾಟ ಕೂಡ ಸೌಜನ್ಯನದೇ ಹೋರಾಟ.
ಪತ್ರದ ನೈಜತೆಯನ್ನ ಪರಿಶೀಲಿಸಿರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆ ಪೊಲೀಸರು.
ಸೌಜನ್ಯನೇ ಇದಕ್ಕೆ ಕೂಡ ಸ್ಫೂರ್ತಿ, ಅವಳೇ ಇದನ್ನು ತೋರಿಸಿಕೊಟ್ಟದ್ದು.
ವ್ಯಕ್ತಿ ಹೇಳಿದ ವಿಚಾರವನ್ನ ಬೆಂಗಳೂರಿನ ವಕೀಲರಿಂದ ಬಹಿರಂಗಪಡಿಸಲಾಗಿದೆ.
ಏನು ಇಷ್ಟು ವರ್ಷಗಳ ಕಾಲ ಅಕ್ರಮ ಬಡ್ಡಿ ದಂಧೆ ನಡೆಸ್ತಾ ಇದ್ದರು, ಅದನ್ನೆಲ್ಲ ತೋರಿಸಿಕೊಟ್ಟವಳು ಸೌಜನ್ಯ.
ಪತ್ರ ವೈರಲ್ ಆದ ಬೆನ್ನಲ್ಲೇ ದಕ್ಷಿಣ ಕನ್ನಡ ಪೊಲೀಸರು ಪ್ರಕಟಣೆ ಹೊರಡಿಸಿರುವಂಥದ್ದು.
ಇದನ್ನು ನೀವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು.
ಆ ವ್ಯಕ್ತಿ ಠಾಣೆಗೆ ಹಾಜರಾಗಿ ಮಾಹಿತಿ ನೀಡಿದ್ರೆ ಮುಂದಿನ ಕಾನೂನು ಕ್ರಮ ತೆಗೆದುಕೊಳ್ತೀವಿ, ಆತನಿಗೆ ಕಾನೂನು ರಕ್ಷಣೆ ನೀಡಿದ್ರೆ ಠಾಣೆಗೆ ಹಾಜರುಪಡಿಸ್ತೇವೆ ಅಂತ ವಕೀಲರು ಹೇಳಿದ್ದಾರೆ.
ಯಾರೆಲ್ಲ ಈಗ ಹಣ ಕಟ್ಟುವುದು ನಿಲ್ಲಿಸಿ ದಾಖಲೆ ಕೇಳ್ತಾ ಇದ್ದೀರಿ ನೋಡಿ, ನೀವು ಇದನ್ನು ಅರ್ಥ ಮಾಡಿಕೊಳ್ಬೇಕು. ಇದು ಹೋರಾಟ ಕೂಡ ಸೌಜನ್ಯನೇ ಮುನ್ನಡೆಸಿಕೊಂಡು ಹೋಗುದು. ಹಾಗಾಗಿ ಸೌಜನ್ಯನ ಫೋಟೋ DPಯಲ್ಲಿ ಹಾಕಿಕೊಂಡು ನೀವು ಸೌಜನ್ಯ ಹೋರಾಟದಲ್ಲಿ ನೀವು ಕೂಡ ಒಂದು ಪಾರ್ಟ್ ಆಗಬೇಕು.
ಸೊ ಹೀಗಾಗಿ ಠಾಣೆಗೆ ಹಾಜರಾಗಿ ಮಾಹಿತಿ ಕೊಟ್ರೆ ಮುಂದಿನ ಕಾನೂನು ಕ್ರಮ ಜರುಗಿಸ್ತೇವೆ ಅಂತ ದಕ್ಷಿಣ ಕನ್ನಡ ಜಿಲ್ಲೆಯ
ಆಗ ನಿಮ್ಮ ಮನೆಗೆ ಯಾರೂ ಬರುವುದಿಲ್ಲ, ಯಾರೂ ಹಣ ಕೇಳಲಿಕ್ಕೆ ಬರುವುದಿಲ್ಲ.
ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಅರುಣ್ ಹೇಳಿಕೆ ಕೊಟ್ಟಿರುವಂಥದ್ದು.
ಆ ರೀತಿ ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಿ.
ಮತ್ತು ನೀವೇನು ಅಪರಾಧ ಮಾಡಿಲ್ಲ, ನೀವು ಸಾಲ ಪಡ್ಕೊಂಡದ್ದು. ಈ ದೇಶದ ಕಾನೂನು ಹೇಗೆ ಇದೆ ಅಂತ ಹೇಳಿದರೆ, ಕೊಲೆ, ಅತ್ಯಾಚಾರ, ಕಳ್ಳತನ ಏನೇ ಮಾಡಿದ್ರು ಅವನಿಗೆ ಇನ್ನೊಬ್ಬ ವ್ಯಕ್ತಿ ಬಂದು ಶಿಕ್ಷೆ ಮಾಡುವಂತಿಲ್ಲ, ಅವನನ್ನು ಕೊಲ್ಲುವಂತಿಲ್ಲ, ಅವನಿಗೆ ಹೊಡೆಯುವಂತಿಲ್ಲ. ಈ ಕಾನೂನು ವ್ಯವಸ್ಥೆ ಹೇಗಿದೆ ಅಂತ ಹೇಳಿದರೆ ಎಲ್ಲವೂ ನ್ಯಾಯಾಂಗದ ರೀತಿಯಲ್ಲಿ, ವ್ಯವಸ್ಥೆಯ ರೀತಿಯಲ್ಲಿ ಕಾನೂನು ಪ್ರಕಾರವೇ ನಡೆಯಬೇಕು. ಆದರೆ ಇಲ್ಲಿ ಏನು ನಡೀತಾ ಇದೆ ಅಂತ ಹೇಳಿದರೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಯಾರು ಸಾಲ ಪಡ್ಕೊಂಡಿದ್ದಾರೆ ಅವರು ತಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದಾರೆ. ನಮ್ಮ ದಾಖಲೆ ಕೊಡಿ, ನಾವು ಕಟ್ತೇವೆ ಅಂತ. ಅದಕ್ಕೆ ಆ ಗೌರವ ಕೊಡದೆ ಅವರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಮನೆ ಮನೆಗೆ ಹೋಗಿ ಅವರಿಗೆ ಬೈಯುವಂಥದ್ದು, ಹೊಡಿಲಿಕ್ಕೆ ಪ್ರಯತ್ನ ಮಾಡುವಂಥದ್ದು, ಅವರಿಗೆ ಮಾನಸಿಕವಾಗಿ ಹಿಂಸೆ ಕೊಡುವಂಥ ಕೆಲಸ ಆಗ್ತದೆ. ಇದು ಕಾನೂನಾತ್ಮಕವಾಗಿ ತಪ್ಪು. ನಮ್ಮ ದೇಶದ ಕಾನೂನಿನಲ್ಲಿ ಇದಕ್ಕೆ ಆಸ್ಪದ ಇಲ್ಲ, ಈ ರೀತಿ ಮಾಡುವಂತಿಲ್ಲ. ಇಂಥದ್ದು ನಡೆದಾಗ ಯಾವುದೇ ಭಯ ಪಡದೆ ನೀವು ಕಂಪ್ಲೇಂಟ್ ಕೊಡಬೇಕು ಅವರ ಮೇಲೆ. ಅವರ ಮನೆಗೆ ಬರುವಂತಿಲ್ಲ. ಸಾಲ ಕೊಟ್ಟರೆ ಕೂಡ ಅದಕ್ಕೆ ವಸೂಲಾತಿಗೆ ಒಂದು ರೀತಿ ನೀತಿ ಇದೆ. ಅವರ ಸಂಸ್ಥೆಯ ಮುಖ್ಯಸ್ಥರು ಹೇಳಿದ್ದಾರೆ, ನಮ್ಮ ಸಂಸ್ಥೆ ಕೇವಲ ಮಧ್ಯವರ್ತಿ, ಎಲ್ಲವೂ ಬ್ಯಾಂಕಿನ ಸಾಲ ಅಂತ. ಆಗಿರುವಾಗ ಇವತ್ತು ನೀವು ಪ್ರಶ್ನೆ ಮಾಡುವುದರಲ್ಲಿ ಯಾವುದೇ ತಪ್ಪಿಲ್ಲ. ನಮಗೆ ಬ್ಯಾಂಕಿನ ದಾಖಲೆ ಬೇಕು, ಬ್ಯಾಂಕ್ ನಮಗೆ ಸಾಲ ಕೊಟ್ಟ ಎಲ್ಲ ವರದಿ ಬೇಕು, ನಾವು ಮರುಪಾವತಿ ಮಾಡಿದ ವರದಿ ಬೇಕು, ನಾವು ಕಟ್ಟಿದಂಥ ಉಳಿತಾಯದ ಲೆಕ್ಕ ಬೇಕು, ನಾವು LIC ಕಟ್ತಾ ಇದ್ದೇವೆ, ಅದು ಎಲ್ಲಿ ಹೋಗಿದೆ, ಆ LIC ರಸೀತಿ ಬೇಕು, ಇದೆಲ್ಲ ಹಕ್ಕು ನಿಮ್ಮದು. ಇದನ್ನು ನೀವು ಕೇಳ್ತಾ ಇದ್ದೀರಿ. ಯಾವುದೇ ಅಪರಾಧ ನೀವು ಮಾಡಲಿಲ್ಲ. ಸಾಲ ಮಾಡುವುದು ಅಪರಾಧವೂ ಅಲ್ಲ. ಈ ದೇಶದಲ್ಲಿ ಎಷ್ಟೋ ಕೋಟ್ಯಾಧೀಶರು ಸಾಲ ಮಾಡಿದ್ದಾರೆ. ಬ್ಯಾಂಕಿಗಳ ಕೋಟಿಗಟ್ಟಲೆ ಸಾಲ ಮಾಡಿ ಅವರು ಅದರಿಂದ ತಪ್ಪಿಸಿಕೊಂಡು ಕಾನೂನು ಬೇರೆ ಬೇರೆ ಇದರಲ್ಲಿ ಅವರು ಸೇಫ್ ಆಗಿದ್ದಾರೆ. ಮೋಸ ಮಾಡಿದ್ದಾರೆ, ಅವರಿಗೆ ಕೂಡ ಶಿಕ್ಷೆ ಆಗಲಿಲ್ಲ ಈ ದೇಶದಲ್ಲಿ. ಹಾಗಿರುವಾಗ ನೀವು ಸಾಮಾನ್ಯ ಮಧ್ಯಮ ವರ್ಗದ ಜನರು, ನೀವು ಸಾಲ ಕಟ್ಟಲಿಕ್ಕೆ ತಯಾರಿದ್ದೀರಿ, ಆದರೆ ನಿಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದೀರಿ, ದಾಖಲೆ ಕೊಡಿ ಅಂತ ಕೇಳ್ತಾ ಇದ್ದೀರಿ. ಅದರಲ್ಲಿ ಯಾವುದೇ ತಪ್ಪಿಲ್ಲ. ನೀವು ಅದರ ಬಗ್ಗೆ ಯಾವುದೇ ಭಯ ಪಡುವಂಥ ಅವಶ್ಯಕತೆ ಕೂಡ ಇಲ್ಲ. ಈ ದೇಶದಲ್ಲಿ ಕಾನೂನು ಪ್ರಕಾರವೇ, ನ್ಯಾಯಾಂಗ ವ್ಯವಸ್ಥೆಯ ಪ್ರಕಾರವೇ ಎಲ್ಲವೂ ಕೂಡ ನಡೆಯುವುದು. ಹಾಗಾಗಿ ಯಾವುದೇ ರೀತಿಯ ಭಯ ಬೇಡ ಅಂತ ನಾವು ಹೇಳುದು. ಮತ್ತೊಂದು, ನೀವು ಅತಿಯಾದ ಬಡ್ಡಿ ದರ ಕಟ್ತಾ ಇದ್ದೀರಿ. ಈ ಒಂದು ಏನು SKDRDP Dharmasthala ಗ್ರಾಮಾಭಿವೃದ್ಧಿ ಯೋಜನೆ ಉಂಟು ನೋಡಿ, ಇದು ನಿಮಗೆ ಅತಿಯಾದ ಬಡ್ಡಿ ದರವನ್ನು ವಿಧಿಸ್ತಾ ಇದೆ. ನಿಮಗೆ ಗೊತ್ತಿಲ್ಲದಂತೆ ನೀವು ಅತಿ ಹೆಚ್ಚು ಬಡ್ಡಿ ಕಟ್ತಾ ಬಂದಿದ್ದೀರಿ. ಹಾಗಾಗಿ ನಿಮಗೆ ಸರಕಾರದ ಏನು NRLM ಯೋಜನೆಯ ಪ್ರಕಾರ ಏನು ಒಂದು ಸ್ವಸಹಾಯ ಸಂಘಗಳು ನಡೆಯಬೇಕು ನೋಡಿ, ಅದರ ಪ್ರಕಾರ ನಿಮ್ಮದು ಹಣ ಈಗಾಗಲೇ ಮರುಪಾವತಿ ಆಗಿದೆ.
ನಿಮ್ಮ ಹಣ ಕಟ್ಟಿ ಆಗಿದೆ. ಯಾಕೆ ಅಂತ ಹೇಳಿದರೆ ಆ ಒಂದು NRLM ಯೋಜನೆಯ ಸ್ವಸಹಾಯ ಸಂಘಗಳಲ್ಲಿ 5% ಬಡ್ಡಿ, ಅಂದರೆ ತಗೊಳ್ಳುವಾಗ 10% ತಗೊಂಡ್ರು 5% ನಿಮಗೆ ಸಬ್ಸಿಡಿಯಾಗಿ ನಿಮಗೆ ವಾಪಸ್ ಕೊಡ್ತಾರೆ. ಹಾಗಾಗಿ ನೀವು ಇಲ್ಲಿ 14% ಅಂತ ಹೇಳಿ ಬೇರೆ ಬೇರೆ ರೂಪದಲ್ಲಿ 20%ಕ್ಕಿಂತ ಮೇಲೆ ಬಡ್ಡಿಯನ್ನು ಕಟ್ಟಿದ್ದೀರಿ. ಹಾಗಾಗಿ ನೀವು ಅರ್ಥ ಮಾಡಿಕೊಳ್ಬೇಕು, ನಾವು ಹೆಚ್ಚು ಕಟ್ಟಿದ್ದೇವೆ, ನಮಗೆ ವಾಪಸ್ ಬರಲಿಕ್ಕೂ ಚಾನ್ಸ್ ಉಂಟು. ನಮಗೆ ಕಾನೂನು ಪ್ರಕಾರ ಹೋದರೆ ನಮಗೆ ಅದು ವಾಪಸ್ ಬರುವ, ನಮಗೆ ನಾವು ಕೊಟ್ಟದ್ದು ಹೆಚ್ಚುವರಿ ಏನಿದೆ ಅದು ನಮಗೆ ವಾಪಸ್ ಸಿಗಬೇಕು ಅನ್ನೋದು ನಿಮಗೆ ತಿಳಿಬೇಕು. ಹಾಗಾಗಿ ನೀವು ನಾವು ಕಟ್ತಾ ಇಲ್ಲ ಅನ್ನುವ ಪಾಪ ಪ್ರಜ್ಞೆ ಕೂಡ ನಿಮಗೆ ಬೇಡ. ಯಾವುದೇ ರೀತಿಯಲ್ಲಿ ನಿಮಗೆ ತೊಂದರೆ ಆಗುವುದಿಲ್ಲ. ನೀವು ಯಾವುದೇ ಆಸ್ತಿ ಪತ್ರ ಅಲ್ಲಿ ಅಡವಿಡಲಿಲ್ಲ, ನೀವು ಯಾವುದೇ ರೀತಿ ನಿಮ್ಮ ದಾಖಲೆಗಳನ್ನು ಕೊಡಲಿಲ್ಲ, ನಾಳೆ ಆಸ್ತಿ ಪಾಸ್ತಿ ಜಪ್ತಿ ಆಗ್ತದೆ, ನಮಗೆ ತೊಂದರೆ ಆಗ್ತದೆ, ಅದೆಲ್ಲ ಎಲ್ಲವನ್ನು ಬದಿಗಿರಿಸಿ ಏನು ಕೂಡ ನಿಮಗೆ ಸಮಸ್ಯೆಗಳು ಖಂಡಿತವಾಗಿಯೂ ಆಗುವುದಿಲ್ಲ. ಮತ್ತು ಸಾಲ, ಕಿರು ಸಾಲ ಅಂತ ಯಾರು ಕೂಡ ಕೊಡ್ತಾರೆ, ಯಾವ ಸಂಸ್ಥೆ ಕಿರು ಸಾಲ ಮೈಕ್ರೋ ಫೈನಾನ್ಸ್ಗಳು ಕೊಡ್ಬೋದು. ಆದರೆ ಅದಕ್ಕೆ ಕೂಡ ಒಂದು ನಿಯಮಗಳಿವೆ, ನಿಬಂಧನೆಗಳಿವೆ. ಅದನ್ನೆಲ್ಲ ಗಾಳಿಗೆ ತೂರಿ ಕೊಟ್ಟಂತ ಸಾಲ ಇದು. ಎಷ್ಟು ಸಾಲ ಕೊಡಬೇಕು, ಯಾವ ರೀತಿ ಮರುಪಾವತಿ ಮಾಡಿಸಿಕೊಳ್ಬೇಕು, ಎಷ್ಟು ತಿಂಗಳಿಗೊಮ್ಮೆ ಮಾಡಿಸಿಕೊಳ್ಬೇಕು, ಯಾವ ರೂಪದಲ್ಲಿ ಮಾಡಿಕೊಳ್ಬೇಕು, ನಗದು ರೂಪದಲ್ಲಿ ಮಾಡಲಿಕ್ಕಿಲ್ಲ, ಮರುಪಾವತಿ ಮಾಡಲಿಕ್ಕಿಲ್ಲ.
ಜೈ ಸೌಜನ್ಯಕ್ಕ, ಜೈ ಸೌಜನ್ಯಕ್ಕನ ಹೋರಾಟಗಾರರಿಗೂ ಜೈ ತಿಮ್ಮರೋಡಿಯ ಜಯ, ಜೈ ತಿಮ್ಮರ ಜಯ ಜಯ ಟೀಮ್.
ಇದೆಲ್ಲವನ್ನು ಕೂಡ ಅವರು ಉಲ್ಲಂಘಿಸಿದ್ದಾರೆ, ಉಲ್ಲಂಘಿಸಿ ಅವರು ವ್ಯವಹಾರ ಮಾಡ್ತಾ ಇದ್ದಾರೆ.
ನಮ್ಮಪ್ಪನಿಗೂ ಇವತ್ತೊಂದು ದಿವಸ ಖುಷಿ ಇತ್ತು.
ಹಾಗಾಗಿ ಹೆದರ್ಬೇಕಾದವರು ಅವರು, ನೀವಲ್ಲ.
ಸೌಜನ್ಯಕ್ಕ ನ್ಯಾಯ ಸಿಕ್ಕೋದಿನ್ ಜಾಸ್ತಿ ದೂರ ಇಲ್ಲ,
ಸಾಲ ಕೊಟ್ಟವರು ಹೆದರಬೇಕು. ನಾವೆಲ್ಲ ನಿಯಮಗಳನ್ನು ಉಲ್ಲಂಘಿಸಿ RBI guidelines ಅನ್ನು ಫಾಲೋ ಮಾಡದೆ ಸಾಲ ಕೊಟ್ಟಿದ್ದೇವೆ, ನಾಳೆ ನಮಗೆ ಸಮಸ್ಯೆ ಆಗ್ತದೆ ಅಂತ ಅವರೇ ಹೆದರಬೇಕು.
ಇನ್ ಸಿಕ್ಕೇ ಸಿಗ್ತಾರೆ.
ಒಂದು ವೇಳೆ ಬ್ಯಾಂಕ್ ಸಾಲ ಆದರೆ ಅವರು ಯಾಕೆ ತಲೆ ಬಿಸಿ ಮಾಡಿಕೊಳ್ತಾ ಇದ್ದಾರೆ? ಬ್ಯಾಂಕ್ ವಸೂಲಿ ಮಾಡಲಿ ಅಲ್ವಾ? ಕಾನೂನು ಪ್ರಕಾರ ವಸೂಲಿ ಮಾಡಲಿ, ಕೋರ್ಟ್ ನೋಟಿಸ್ ಬಿಡಲಿ. ನಿಮಗೆ ಯಾರಿಗಾದ್ರೂ ಕೋರ್ಟ್ ನೋಟಿಸ್ ಬಂದಿದಾ? 2 ವರ್ಷ ಆಯಿತು ಕೆಲವರು ಸಂಘ ಬಿಟ್ಟು, ಎಲ್ಲಿಯಾದ್ರೂ ಕೋರ್ಟ್ ನೋಟಿಸ್ ಬಂದಿದ? ಅಥವಾ ಬ್ಯಾಂಕ್ ಒಂದು ಎಲ್ಲಿಯಾದ್ರೂ ಸ್ಟೇಟ್ಮೆಂಟ್ ಹೇಳಿದಾರಾ? ಬ್ಯಾಂಕ್ ಯಾವುದಾದ್ರೂ ಪೇಪರಲ್ಲಿ ಬಂದಿದಾ? 20 ಲಕ್ಷ ಜನಕ್ಕಿಂತ ಹೆಚ್ಚು ಜನ ಸಂಘ ನಿಲ್ಲಿಸಿದ್ದಾರೆ, ಸಾವಿರಾರು ಕೋಟಿ ನಮಗೆ ನಷ್ಟ ಆಗಿದೆ ಅಂತ ಯಾವುದಾದ್ರೂ ಪೇಪರಲ್ಲಿ ಬ್ಯಾಂಕಿನವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ? ಇಲ್ಲ. ಯಾಕೆ ಅಂತ ಹೇಳಿದರೆ ಸಂಬಂಧ ಇಲ್ಲ ಅವರಿಗೆ, ಬ್ಯಾಂಕಿನ ಸಾಲ ಅಲ್ಲ ಅನ್ನೋದು ನಿಮ್ಗೆ ಈಗ ಕನ್ಫರ್ಮ್ ಆಗಿದೆ. ಯಾಕೆಂದರೆ ಕೆಲವರು ಬ್ಯಾಂಕಿಗೆ ಹೋಗಿದ್ದಾರೆ, ವಿಚಾರಣೆ ಮಾಡಿದ್ದಾರೆ, ನಿಮಗೂ ನಮಗೂ ಸಂಬಂಧವೇ ಇಲ್ಲ, ನಮಗೂ SKDRDPಗೆ ಮಾತ್ರ ಸಂಬಂಧ ಅಂತ ಬ್ಯಾಂಕ್ ಒಪ್ಪಿಕೊಂಡಿದೆ. ಕೆಲವರು ಸುಳ್ಯ ಕಡೆಯವರು ಹೋದಾಗ ಅಲ್ಲಿ ಹೇಳಿದ್ದಾರೆ, ನಿಮ್ಮದು ಇಲ್ಲಿ ಯಾವುದೇ ಸಾಲ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಸಾಲ ಮನ್ನಾಗಿದೆ ಅಂತ ತಿಳ್ಕೊಳ್ಳಿ, ಸರ್ಕಾರ ಮಾಡಿರಲಿ ಅಥವಾ ನಿಮಗೆ ಸಾಲ ಕೊಟ್ಟ ಸಂಸ್ಥೆ ಮಾಡಿರಲಿ, ಸಾಲ ಮನ್ನಾಗಿದೆ, ಸುಗ್ರೀವಾಜ್ಞೆಯಿಂದ ಸಾಲ ಮನ್ನಾಗಿದೆ ಅಂತ ತಿಳ್ಕೊಳ್ಳಿ. ಎಲ್ಲರೂ ಹೋಗಿ ನಿಮ್ಮ ಅಕೌಂಟ್ ಏನು ಖಾತೆ ಸಂಖ್ಯೆ ಅವರು ಪುಸ್ತಕದಲ್ಲಿ ಬರೆದಿದ್ದಾರೆ ಅದನ್ನು ತೋರಿಸಿ, ಈ ಒಂದು ಖಾತೆಯಲ್ಲಿ ಎಷ್ಟು ಸಾಲ ಇದೆ ಅಂತ ವಿಚಾರಣೆ ಮಾಡಿ. ಸಾಲ ಇದ್ದರೆ ನಿಮಗೆ ನೋಟಿಸ್ ಕೊಡಲಿ ಅವರು. ಬ್ಯಾಂಕ್ ನೋಟಿಸ್ ಅಂತ ಯಾಮಾರಿಸಿ ಆಯಿತು, ಬೇರೆ ಬೇರೆ ರೀತಿಯಲ್ಲಿ ಯಾಮಾರಿ ಆಯ್ತಲ್ಲ, ಇನ್ನು ನೋಡುವ ಬ್ಯಾಂಕಿದ್ದು ಸಾಲ ಆದರೆ ನಿಮಗೆ ಕೋರ್ಟ್ ನೋಟಿಸ್ ಬರಬೇಕು.
ಈ ಸಾಲವನ್ನು ತಕೊಂಡು ಯಾರ್ಯಾರೋ ಉದ್ಧಾರ ಆಗಿದ್ದಾರೆ ಅಂತ ಮಾತಾಡ್ತಾರೆ. ಈ ಸಾಲವನ್ನು ಸುಮ್ಮನೆ ಸುಮ್ಮನೆ ಸಾಲ ತಕೊಂಡು, ಅಂದರೆ ಅವಶ್ಯಕತೆ ಇಲ್ಲದಿದ್ದರೂ ಸಾಲ ಕೊಟ್ಟು, ಅಲ್ಲಿ 50,000 ತಕೊಂಡು 20,000 30,000 ಆಗುವಾಗ 20,000 ಬಾಕಿ ಇರುವಾಗಲೇ ಇನ್ನೊಂದು ಸಾಲ ಕೊಟ್ಟು ಜೀವಮಾನ ಪೂರ್ತಿ ಅವರನ್ನು ಸಾಲಗಾರರನ್ನಾಗಿ ಮಾಡಿ ಅವರನ್ನು ಮನೆಯ ಗಂಡಸರಿಗೆ ಕೆಲವರಿಗೆ ಕುಡಿಲಿಕ್ಕೆ ಕೂಡ ಉಪಯೋಗ ಆಗಿದೆ ಆ ಹಣ. ಕೃಷಿಗೆ ಅಂತ ಕೆಲವರು ಪಾಪ ತಕ್ಕೊಂಡಿದ್ದಾರೆ, ಕೃಷಿಯಲ್ಲಿ ಅವರಿಗೆ ನಷ್ಟ ಆಗಿ ಅವರು ಜೀತದಾಳುಗಳಾಗಿ ದುಡಿಯುವ ಪರಿಸ್ಥಿತಿ ಕೂಡ ಬಂದಿದೆ. ಇನ್ನು ಕೆಲವರು ಸಾಲ ತಕೊಂಡು ಕಟ್ಟಲಿಕ್ಕೆ ಆಗದೆ ಅವರ ಮಕ್ಕಳ ವಿದ್ಯಾಭ್ಯಾಸ ಕುಂಠಿತ ಮಾಡಿ ಅವರನ್ನು ಕೆಲಸಕ್ಕೆ ಸೇರಿಸಿ ಸಾಲ ಕಟ್ಟಿಸಿಕೊಳ್ಳುವಂಥ ಪರಿಸ್ಥಿತಿ, ಸಾಲ ಕಟ್ಟುವಂಥ ಪರಿಸ್ಥಿತಿ ಆಗಿದೆ. ಇದನ್ನು ಯಾರೂ ಹೇಳುವುದಿಲ್ಲ. ಯೋಜನೆ ಅದು ಮಾಡಿದ್ದೇವೆ, ಇದು ಮಾಡಿದ್ದೇವೆ, ಯಾರೋ ಒಂದು 4 ಜನ ಉದ್ಧಾರ ಆದದನ್ನು ಮಾತ್ರ ತೋರಿಸ್ತಾರೆ. ಜೀವಮಾನ ಪೂರ್ತಿ ಸಾಲಗಾರರಾಗಿದ್ದೀರಲ್ಲ, ಅದರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಇದೆಲ್ಲವನ್ನು ಪ್ರಶ್ನೆ ಮಾಡಬೇಕು. ಯಾಕೆ ಹೀಗೆ ಬಡ್ಡಿ ದರ ಅತಿ ಹೆಚ್ಚು ಯಾಕೆ? ಯಾಕೆ ಸರ್ಕಾರದ ನಿಯಮದ ಪ್ರಕಾರ ನಮಗೆ ಕೊಟ್ಟಿಲ್ಲ, ನಮ್ಮ ದಾಖಲೆಗಳನ್ನು ಯಾಕೆ ನೀವು ಕೊಡ್ತಾ ಇಲ್ಲ ಅಂತ ಕೇಳಬೇಕು ನೀವು. ಈಗ ನಿನ್ನೆ ಒಬ್ರು ಮೊನ್ನೆ ಸಾಗರದಿಂದ ಕಾಲ್ ಮಾಡಿದ್ರು, ಅವರಿಗೆ ಹೇಳಿದ್ರಂತೆ 3-4 ತಿಂಗಳಾಯ್ತು ಬಿಟ್ಟು, ಈಗ ಬಂದು ಹೇಳ್ತಾ ಇದ್ದಾರಂತೆ ಒಂದು ವಾರದೊಳಗೆ ಕಟ್ಟಿ, ಇಲ್ಲಾಂದ್ರೆ ಕೋರ್ಟ್ ನೋಟಿಸ್ ಬರ್ತದೆ ಅಂತ. ನಾನು ಹೇಳಿದೆ, ಬಹಳ ಸಂತೋಷದ ವಿಷಯ, ಯಾಕೆ ಭಯ ಪಡ್ತೀರಿ? ಅದರ ನಿರೀಕ್ಷೆಯಲ್ಲಿದ್ದಾರೆ ಎಲ್ಲರೂ ಕೂಡ, ಕೋರ್ಟ್ ನೋಟಿಸಿನ ನಿರೀಕ್ಷೆಯಲ್ಲಿದ್ದಾರೆ. ಲಾಯರ್ ನೋಟಿಸ್ ಅಲ್ಲ, ನೀವು ಹಣ ಕೊಟ್ಟು ನೇಮಿಸಿದಂಥ ಲಾಯರ್ನಿಂದ ನೋಟಿಸ್ ಕಳಿಸ್ತೀರ, ಅದನ್ನು ಯಾರು ಸಂಘದ ಸದಸ್ಯರು ಒಪ್ಪಿಕೊಳ್ಳುವಂತಿಲ್ಲ. ಕೋರ್ಟ್ ನೋಟಿಸ್ ನೀವು ಕಾನೂನಾತ್ಮಕವಾಗಿ ಸರಿ ಇದ್ರೆ, ನಿಮ್ಮ ಎಲ್ಲ ವಿಚಾರಗಳು ಸರಿಯಾಗಿದ್ರೆ, ಈ ದೇಶದ ಕಾನೂನನ್ನು ನೀವು ಪಾಲಿಸಿಕೊಂಡು ನೀವು ಹಣದ ವ್ಯವಹಾರ ಮಾಡ್ತಾ ಇದ್ರೆ ಕೋರ್ಟ್ ನೋಟಿಸ್ ಬಿಡಿ ಅಲ್ವಾ? ಇಷ್ಟು ದಿನ ಯಾಕೆ ಕಾದು ಕೂತದ್ದು? ಕೋರ್ಟ್ ನೋಟಿಸ್ ಬರಲಿ ಅಂತ ಕಾಯ್ತಾ ಇದ್ದಾರೆ ಜನರು. ಕೋರ್ಟ್ ನೋಟಿಸ್ ಕಳಿಸ್ಲಿ, ಆಮೇಲೆ ನೋಡುವ ಯಾವ ರೀತಿ ಕಟ್ಟಬೇಕು ಎಲ್ಲವನ್ನು ಕೂಡ ನೀವು ನಿರ್ಧರಿಸಬೇಕು. ನೀವು ಹೆಚ್ಚುವರಿ ಕಟ್ಟಿದರೆ ನಿಮಗೆ ವಾಪಸ್ ಅವರು ಕೊಡಬೇಕು. ನೀವು ಕಟ್ಟಲಿಕ್ಕಿದ್ರೆ ಅಲ್ಲಿ ಕಟ್ಟಬೇಕು. ಅದಕ್ಕೆ ದಾಖಲೆಗಳು ಖಂಡಿತವಾಗಿಯೂ ಬೇಕು. ಈ ಎಲ್ಲ ದಾಖಲೆಗಳನ್ನು ನೀವು ಕೇಳಬೇಕು. ಸಾಲ ಮನ್ನಾ ಆಗಿದೆ ಅಂತ ತಿಳ್ಕೊಳ್ಳಿ, ಎಲ್ಲ ಬ್ಯಾಂಕಿಗೆ ಹೋಗಿ ನಿಮ್ಮ ಖಾತೆಯಲ್ಲಿ ಎಷ್ಟು ಸಾಲ ಇದೆ ಅಂತ ತಿಳ್ಕೊಳ್ಳಿ. ಇದೆಲ್ಲ ನಿಮ್ಮ ಹಕ್ಕುಗಳು. ಯಾರೋ ಮನೆಗೆ ಬಂದರು, ಬೈದ್ರು, ಒಡೆದ್ರು, ಕೆಟ್ಟ ಕೆಟ್ಟ ಪದ ಬಳಕೆ ಮಾಡಿದ್ರು, ಅಸಂಬದ್ಧ ಹೇಳಿಕೆ ಕೊಟ್ಟರು, ಅದರ ಬಗ್ಗೆ ಹೆದರಿಕೆ ಬೇಡ, ಯಾವುದೇ ರೀತಿ ಹೆದರಿಕೆ ಬೇಡ ನಿಮಗೆ. ಅದವರ ಕೊನೆಯ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅವರು. ನಿನ್ನೆ ಒಂದು ವಿಡಿಯೋ ಬಂದಿತ್ತು, ಅದು ಯಾವಾಗದ್ದಂತ ಗೊತ್ತಿಲ್ಲ. ಒಬ್ಬ ಇವರು ಯೋಜನಾಧಿಕಾರಿ ಅಂತ, ಅವರು ಗಣೇಶ ಆಚಾರ್ಯ ಅಂತ, ಎಷ್ಟು ಒಂದು ಇದು ಅಂದರೆ ಅಸಂಬದ್ಧವಾದ ಹೇಳಿಕೆ ಮತ್ತು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಸೌಜನ್ಯನ ಮಾವನೇ ಹೋಗಿ ಹೇಳಿದ್ದಾರಂತೆ, ಸೌಜನ್ಯನ ಕೇಸನ್ನು ಮರು ತನಿಖೆ ಮಾಡುವುದು ಬೇಡ ಅಂತ ಕೋರ್ಟಲ್ಲಿ ರಿಟ್ ಅರ್ಜಿ ಕೊಟ್ಟಿದ್ದಾರಂತೆ. ತಪ್ಪು ಹೇಳಿಕೆ, ಸುಳ್ಳು ಸುದ್ದಿ, ಜನರನ್ನು ದಾರಿ ತಪ್ಪಿಸುವಂತ ಕೆಲಸ ಅಗತ್ಯ ಇದೆಯಾ? ಇವರ ಕೆಲಸ ಏನು? ಸಾಲ ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಕೊಟ್ಟಿದ್ರೆ ವಸೂಲಿ ಮಾಡುವ ಕೆಲಸ. ಅದು ಬಿಟ್ಟು ಅಲ್ಲಿ ಹಾಲು ತಕೊಳ್ಳಿಕ್ಕೆ ಹೋದವನು ಎಮ್ಮೆಯ ರೇಟ್ ಕೇಳಿದ ಹಾಗೆ ಮಾತಾಡ್ತಾ ಇದ್ದಾರೆ. ಏನೇನೋ ಮಾತುಗಳು.
ಮಧ್ಯವರ್ಜನ ಶಿಬಿರದ ಬಗ್ಗೆ ಮಾತಾಡ್ತಾನೆ. ನಮ್ಮ ಹಣದಿಂದ ಧರ್ಮಕ್ಕೆ ಅಷ್ಟು ದಿನ ಊಟ ಮಾಡಿದ್ದಾರೆ ಅಂತೇಳಿ. ಯಾರ ಹಣ, ಯಾರ ಅಪ್ಪನ ಹಣದಲ್ಲಿ ಊಟ ಮಾಡಿದ್ದು? ಮಧ್ಯವರ್ಜನ ಶಿಬಿರ ಏನು ಹೇಗೆ ಅಂತ ಈಗ ಗೊತ್ತಾಗ್ತಾ ಉಂಟು. ಮಧ್ಯವರ್ಜನ ಶಿಬಿರದ ಅಸಲಿಯತ್ತು ಏನು ಅಂತ ಈಗ RTI ಮಾಹಿತಿಯಿಂದ ಗೊತ್ತಾಗಿದೆ. ಅದು ಸರಕಾರದ ಒಂದು ಇದು ಶಿಬಿರಕ್ಕೆ ಅನುದಾನ ಕೊಡ್ತದೆ. ಅದು ಸರಕಾರದ ಒಂದು ಖರ್ಚಿನಿಂದ ನಡೆಯುವಂಥ ಶಿಬಿರ. ಅದನ್ನು ನಿಮ್ಮದು, ನಿಮ್ಮ ಶಿಬಿರ ಅಂತ ಹೇಳಿಕೊಂಡು ಇಷ್ಟು ಸಮಯ ಮಂಗ ಮಾಡಿದ್ರು. ಸರಕಾರದ ಅನುದಾನ ಬಂದರೂ ಕೂಡ ಊರಿನ ಪ್ರಮುಖರ ಹತ್ರ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಎಲ್ಲರ ಹತ್ರ ಡೊನೇಷನ್ ತಗೊಳ್ತೀರಿ. ಮತ್ತು ಊರಿನ ಸಾಮಾನ್ಯ ಮಧ್ಯಮ ವರ್ಗದ ಜನರ ಹತ್ರ ಅಕ್ಕಿ ಕೊಡಿ, ಬೇಳೆ ಕೊಡಿ, ತರಕಾರಿ ಕೊಡಿ, ಸಕ್ಕರೆ ಕೊಡಿ, ಅದು ಕೊಡಿ ಇದು ಕೊಡಿ ಅಂತ ಅದನ್ನು ಕಲೆಕ್ಷನ್ ಮಾಡಿ ಎಲ್ಲವನ್ನು ಗುಳುಂ ಮಾಡ್ತೀರಿ. ನೀವು ಮಾಡುವಂಥದ್ದು ಮಧ್ಯವರ್ಜನ ಶಿಬಿರದ ಅಸಲಿಯತ್ತು ಏನಿದೆ ನೋಡಿ, ಅದನ್ನು ಕೆಲವರು ಹೇಳ್ತಾ ಇದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅದಕ್ಕೂ ವಿವರಣೆ ಕೊಡ್ತೇವೆ ನಾವು. ಅಲ್ಲಿ ನೀವು ಏನೆಲ್ಲ ಮಾಡ್ತಾ ಇದ್ದೀರಿ ಅನಾಚಾರ ಅಂತ. ಅಲ್ಲಿ ಅವರಿಗೆ ಏನು ಅಮಲು ಬರುವಂಥ ಇಂಜೆಕ್ಷನ್ ಕೊಟ್ಟು ಮಾತ್ರೆ ಕೊಟ್ಟು ಅವರು ಸುಮ್ಮನಿರುವಾಗೆ ಮಾಡ್ತೀರಿ. ಯಾರೆಲ್ಲ ಸ್ವಲ್ಪ ರೌಡಿ ಥರ ವರ್ತನೆ ಮಾಡ್ತಾರೆ ಕುಡಿದು, ಅವರನ್ನೆಲ್ಲ ಒಂದು ರೂಮಿಗೆ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಕೊಡುವಂತು ಟ್ಯಾಬ್ಲೆಟ್ ಕೊಟ್ಟು ಅವರನ್ನು ಮೌನವಾಗಿ ಮಾಡಿ ನಿಮ್ಮ ಬೇಳೆ ಬೇಯಿಸಿಕೊಳ್ತೀರಿ. ಪುನಃ ಹೇಳ್ತೀರಿ ತಾಳಿ ಭಾಗ್ಯ ಉಳಿಸ್ತೇವೆ ಅಂತ. ಆ ಮಹಿಳೆ ಹತ್ರ ಮನೆಗೆ ಹೋಗಿ ಸಾಲದ ಮಾತಾಡುವವನು ನಿಮ್ಮ ತಾಳಿ ಭಾಗ್ಯ ಉಳಿಸಿದ್ದು ನಮ್ಮ ಪೂಜ್ಯರು ಹಣ ಕಟ್ಟಿ. ತಾಳಿ ಭಾಗ್ಯ ಯಾರದ್ದು ಯಾರಿಗೂ ಉಳಿಸ್ಲಿಕ್ಕೆ ಆಗುದಿಲ್ಲ. ಅವನಿಗೆ ಸಮಯ ಬಂದಾಗ ಅವನು ಸಾಯ್ತಾನೆ. ಆಕ್ಸಿಡೆಂಟ್ ಆಗಿ ಸಾಯ್ಬೋದು, ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ಬೋದು, ಬೇರೆ ಬೇರೆ ಕಾಯಿಲೆ ಬಂದು ಸಾಯ್ಬೋದು, ಕುಡಿದೇ ಸಾಯುವುದಲ್ಲ. ತಾಳಿ ಭಾಗ್ಯ ಉಳಿಸ್ಲಿಕ್ಕೆ ಯಾರಿಂದಲೂ ಯಾರ ತಾಳಿ ಭಾಗ್ಯ ಉಳಿಸ್ಲಿಕ್ಕೂ ಆಗುದಿಲ್ಲ. ನಮ್ಮ ಪೂಜ್ಯರು ತಾಳಿ ಭಾಗ್ಯ ಉಳಿಸಿದ್ದಾರೆ, ಅವರಿಗೆ ಋಣಿಯಾಗಿರ್ಬೇಕು. ಏನು ಇಂಥ ಮಾತುಗಳೆಲ್ಲ? ಇದನ್ನೆಲ್ಲ ಕೇಳಲಿಕ್ಕೆ ಅವರೇನು ನಿಮ್ಮ ಜೀತದಾಳುಗಳ? ಇದು ಯಾವುದಕ್ಕೂ ಬಗ್ಗುವಂಥ ಅವಶ್ಯಕತೆ ಇಲ್ಲ, ಯಾರು ಕೂಡ ಬಗ್ಗುವಂಥ ಅವಶ್ಯಕತೆ ಇಲ್ಲ. ನೀವೆಲ್ಲರೂ ಕೂಡ ಜಾಗೃತರಾಗಬೇಕು, ಒಗ್ಗಟ್ಟಾಗಬೇಕು, ಎಲ್ಲರೂ ಒಗ್ಗಟ್ಟಾಗಬೇಕು. ನಿಮ್ಮನ್ನು ಸಂಬಂಧಗಳನ್ನು ದೂರ ಮಾಡ್ತಾ ಇದ್ದಾರೆ, ಫ್ಯಾಮಿಲಿಯೊಳಗೆ ಜಗಳ ಮಾಡಿಸ್ತಾ ಇದ್ದಾರೆ, ಮತ್ತೆ ನಿಮ್ಮ ಹತ್ತಿರದ ಮನೆಯವರೊಟ್ಟಿಗೆ ಜಗಳ ಮಾಡಿಸ್ತಾ ಇದ್ದಾರೆ. ಇಡೀ ಎಲ್ಲ ವ್ಯವಸ್ಥೆಯನ್ನು ಅಲ್ಲೋಲ ಕಲ್ಲೋಲ ಮಾಡಿ ತಮ್ಮ ಬೇಳೆ ಬೇಯಿಸಿಕೊಡ್ತಾರೆ. ಇದಕ್ಕೆ ಯಾವುದಕ್ಕೂ ಆಸ್ಪದ ಕೊಡಬೇಡಿ, ಹೆದರುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಯಾವುದೇ ದಾಖಲೆಗಳಿಲ್ಲ, ಅಥವಾ ನಿಮಗೆ ನಾಳೆ ಸಮಸ್ಯೆ ಆಗ್ತದೆ ಅಂತ ಇಲ್ಲ, ಅಥವಾ ನಿಮ್ಮ ಮನೆ ಜಪ್ತಿ ಆಗ್ತದೆ ಅಂತ ಇಲ್ಲ, ನಿಮಗೆ ಯಾವುದೇ ಕೇಸ್ ಆಗ್ತದೆ ಅಂತ ಇಲ್ಲ. ಒಂದು ವೇಳೆ ಹೌದು ಅಂತಾದರೆ ಅವರು ಕೋರ್ಟ್ ನೋಟಿಸ್ ಕೊಟ್ಟು ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಬೇಕು. ಅದನ್ನು ಅವರು ಮಾಡ್ತಾರ ನೋಡುವ, ಕಾಯುವ ನಾವು. ಅಂಥ ಒಂದು ವ್ಯವಸ್ಥೆ ಒಳಗೆ ಅವರು ಇದ್ದರೆ ಅವರು ಖಂಡಿತವಾಗಿಯೂ ಮಾಡಲಿ. ಮತ್ತು ಯಾವುದೇ ರೀತಿ ಯಾರು ಕೂಡ ಭಯಪಡುವುದು ಬೇಡ. ಎಲ್ಲರೂ ಕೂಡ ಪ್ರಬುದ್ಧರಾಗಿದ್ದೀರಿ, ಜಾಗೃತರಾಗಿದ್ದೀರಿ. ಇನ್ನಷ್ಟು ಪ್ರಬುದ್ಧರಾಗಿ, ಇನ್ನಷ್ಟು ಜಾಗೃತರಾಗಿ ನಿಮ್ಮೊಟ್ಟಿಗೆ ನೂರಾರು ಸಾವಿರಾರು ಜನರನ್ನು ನಿಮ್ಮ ಸಾಲಿಗೆ ಸೇರಿಸಿಕೊಳ್ಳಿ. ಎಲ್ಲರನ್ನು ಕೂಡ ಪ್ರಶ್ನೆ ಕೇಳಲಿಕ್ಕೆ ಅವರನ್ನು ಉತ್ತೇಜನ ನೀಡಿ, ಅವರ ಹತ್ರ ಪ್ರಶ್ನೆ ಕೇಳಿಸಿ ನಿಮ್ಮ ಹಕ್ಕುಗಳನ್ನು ನೀವು ಕೇಳಬೇಕು. ಯಾವುದೇ ರೀತಿಯಲ್ಲಿ ಭಯಪಡುವಂಥ ಅವಶ್ಯಕತೆಯೇ ಇಲ್ಲ.
ನಾವು ಇಷ್ಟನ್ನು ಹೇಳ್ತೇವೆ. ಪ್ರತಿ ಸಲ ನಾವು ಇದೇ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ನೀವು ಜಾಗೃತರಾಗಬೇಕು, ಯಾವುದೇ ರೀತಿ ಭಯಪಡಬೇಡಿ ಅಂತ. ನೀವು ಯಾರೆಲ್ಲ ಇದನ್ನು ಸ್ವೀಕಾರ ಮಾಡಿದ್ದೀರಿ, ನೀವೆಲ್ಲರೂ ಕೂಡ ಗಟ್ಟಿಯಾಗಿದ್ದೀರಿ. ಯಾರು ಇದು ನಮಗೆ ಅಲ್ಲ ಅಂತ ತಿಳ್ಕೊಂಡಿದ್ದಾರೆ, ಕಟ್ತಾ ಇದ್ದಾರೆ, ಅವರು ಕಟ್ಟಲಿ, ಅದು ಅವರ ಕರ್ಮ, ನಾವೇನು ಮಾಡಲಿಕ್ಕೆ ಆಗುದಿಲ್ಲ. ಮತ್ತೆ ಇನ್ನು ಏನು ನಿರ್ಧಾರ ಇದೆ ನೋಡಿ, ಅದೆಲ್ಲ ನೀವೇ ಮಾಡಬೇಕು. ಮಾಹಿತಿ ಕೊಡುವಂಥದ್ದು, ಅಲ್ಲಿ ತಪ್ಪು ನಡೀತಾ ಇದೆ ಅಂತ ನಮ್ಗೆ ಗೊತ್ತಾದ ಮೇಲೆ ಅದನ್ನು ಜನಸಾಮಾನ್ಯರಿಗೆ ತಿಳಿಸುವುದು ನಮ್ಮದೊಂದು ಕರ್ತವ್ಯ. ಅದನ್ನು ನಾವು ಮಾಡ್ತಾ ಇದ್ದೇವೆ. ಅದನ್ನು ಸ್ವೀಕರಿಸ್ತೀರೋ, ಬಿಡ್ತೀರೋ, ಪಾಲಿಸ್ತೀರೋ, ಅದೆಲ್ಲವೂ ಕೂಡ ನಿಮಗೆ ಬಿಟ್ಟದ್ದು. ಅಷ್ಟು ಮಾತ್ರ ನಾವು ಹೇಳ್ತಾ ಇದ್ದೇವೆ. ಬೇರೆ ಏನು ನಾವು ನಿಮಗೆ ಸಾಲ ಕಟ್ಟಬೇಡಿ ಅದೆಲ್ಲ ನಾವು ಹೇಳಲಿಕ್ಕೆ ಯಾರು ಕೂಡ ನಾವು ಇದಲ್ಲ, ನಾವೇನು ಅದರ ನಿಮಗೆ ಹಕ್ಕುದಾರರೇ ಅಲ್ಲ, ಆ ಥರ ಹೇಳಲಿಕ್ಕೆ ಆಗುದಿಲ್ಲ ನಮಗೆ. ನೀವೇ ಅದನ್ನೇ ತಿಳ್ಕೊಳ್ಬೇಕು. ಸಾಲ ಕಟ್ಟಬೇಕಾ ಬೇಡವಾ ಅಂತ ನಿರ್ಧಾರ ಮಾಡುವವರು ನೀವು. ಸರಿ ಇಲ್ಲ ಅಂತ ಹೇಳಲಿಕ್ಕೆ, ಮಾಹಿತಿ ಕೊಡಲಿಕ್ಕೆ ಮಾತ್ರ ನಮ್ಮಿಂದ ಸಾಧ್ಯ ಅಷ್ಟೇ. Justice for Soujanya.